Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಇವತ್ತು ನಮ್ಮ ಮನೆ ದೇವರ ದರ್ಶನ ಮಾಡ್ಕೊಂಬರೋಣ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ನಾವು ನಮ್ಮ ಮನೆ ದೇವರಾದಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಫ್ಯಾಮಿಲಿ ಸಮೇತ ಹೋಗಿದ್ದೀವಿ. ನೀವು ನೋಡ್ತಾ ಇರ್ಬೋದು, ನಾನು ದೇವಸ್ಥಾನನ ತುಂಬ ಬ್ರೀಫಾಗಿ ತೋರ್ಸೋಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಅಲ್ಲಿ ದೇವಸ್ಥಾನ ಬಾಗಿಲು ಓಪನ್ ಇರಲಿಲ್ಲ. ಪೂಜೆ ಮಾಡುವಂತಹ ಅರ್ಚಕರು ಬರುವ ಸಮಯ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಯಾಕಂದರೆ ಅವ್ರು ಏನಾದರೂ ವಿಶೇಷ ದಿನ ಇದ್ದರೆ ಸೊ ಮುಂಚೆನೇ ಬಂದು ಪೂಜೆ ಮಾಡಿರ್ತಾರೆ. ಸೊ ನಾವು ಹೋಗಿದ್ದ ದಿನ ಬೇರೆ, ಅವತ್ತು ವಿಶೇಷವಾದ ದಿನ ಏನಲ್ಲ, ಮಾಮೂಲಿ. ಸೊ ನಾವು ಹೋದ ಮಂಗಳವಾರನೇನೋ ಹೋಗಿದ್ದು, ಯಾಕಂದರೆ ಫ್ರೀ ಆಗಿತ್ತು ಅಂತ ಹೇಳ್ಬಿಟ್ಟು ನಾವು ಹೋಗಿದ್ದು. ಅದರಿಂದ ಸೊ ಅರ್ಚಕರು ಬರೋದು ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ನಾನು ದೇವಸ್ಥಾನದ ವಿಡಿಯೋನ ಹೊಸ್ದಾಗಿ ನಿರ್ಮಾಣ ಮಾಡಿದರು ದೇವಸ್ಥಾನನ. ಹಳೇ ದೇವಸ್ಥಾನಕ್ಕಿಂತ ಹೊಸ ದೇವಸ್ಥಾನ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಒಂದು ಅಟ್ರಾಕ್ಟಿವ್ ಆಗಿದೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಹಸ್ಬೆಂಡು, ನನ್ನ ಮಗ, ನನ್ನ ಮಗಳು ಎಲ್ಲ ಫೋಟೋ ತೊಗೊತಾ ಇದ್ರು. ನೀವು ನೋಡಿರ್ಬೋದು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ. ಸೊ ನಮ್ಮ ಫ್ಯಾಮಿಲಿಯನ್ನು ನಿಮಗೆ ತೋರಿಸಿದ್ದೀನಿ. ಇನ್ನು ನಮ್ಮ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಎಷ್ಟು ಕೋಟಿ ಖರ್ಚಾಗಿದೆ ಅಂತಲೇ ಗೊತ್ತಿಲ್ಲ. ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕಟ್ಟಿದ್ದಾರೆ. ಎಲ್ಲ ಒಂದು ವ್ಯವಸ್ಥೆನೂ ಇದೆ ದೇವಸ್ಥಾನದಲ್ಲಿ. ಮುಂಚೆ ಆಗಿದ್ದ ದೇವಸ್ಥಾನಕ್ಕೂ ಈಗಂತೂ ತುಂಬಾ ವ್ಯತ್ಯಾಸ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ನಾನು ದೇವಸ್ಥಾನ ಕಟ್ಟಾಗಿಂದ ಬರೋಕ್ಕೆ ಆಗಿರಲಿಲ್ಲ. ಈಗ ನಾನು ದೇವಸ್ಥಾನ ದರ್ಶನಕ್ಕೆ ಬಂದಿದ್ದೀನಿ. ದೇವಸ್ಥಾನದ ಮುಂದೆ ನಿಲ್ಲಿಸಿರುವಂತಹ ಗರುಡಗಂಬನೂ ತುಂಬ ಒಂದು ದೊಡ್ಡ ಗಾತ್ರದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ ಎಷ್ಟು ನೀಟ್ನೆಸ್ ಇದೆ, ತುಂಬ ವ್ಯವಸ್ಥೆ ಇದೆ ಅಂತಲೇ ಹೇಳ್ಬೋದು. ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಕೊಠಡಿಯ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ತುಂಬ ಒಂದು ಅಟ್ರಾಕ್ಟಿವ್ ಆಗಿ ನಿರ್ಮಾಣ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ದೇವಸ್ಥಾನದ ದ್ವಾರ ಬಾಗಿಲು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಎಂಟ್ರೆನ್ಸ್ ಬಂದು. ಸೊ ಬಾಗಿಲು ಓಪನ್ ಇಲ್ಲ. ಇಲ್ಲಿ ಬಂದು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ರು ಅನಿಸುತ್ತೆ ತಾವರೆಕೆರೆಯಲ್ಲಿ. ಸೊ ಅದರಿಂದ ಇಲ್ಲಿ ಎಲ್ಲ ಎತ್ತಿದ್ರು. ಇಲ್ಲಿ ಸ್ವಲ್ಪ ಡೆಕೋರೇಷನ್ ಫ್ಲವರ್ಸು ಅದು ಇದು ಎಲ್ಲ ಇಲ್ಲೇ ಇತ್ತು. ಇನ್ನು ದೇವಸ್ಥಾನದ ಬಾಗಿಲು ಬಂದು ಈ ಥರ ಕಾಣಿಸ್ತಾ ಇದೆ ನೋಡಿ. ಸೊ ಆಂಜನೇಯ ಸ್ವಾಮಿ ದೇವಸ್ಥಾನ ತಾವರೆಕೆರೆ ಅಂತ ಹೇಳ್ಬಿಟ್ಟು ಇದು ದೇವಸ್ಥಾನದ ಸುತ್ತ ವಿಸ್ತರಣೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ನನ್ನ ಮಗಳು ಬಂದು ಅಂದರೆ ಕಾಲೆಲ್ಲ ತೊಳ್ಕೊಂಬಂದ್ಬಿಟ್ಟು, ಆ ಮಮ್ಮಿ ಇಲ್ಲಿ ಏನೋ ರೂಮ್ ಇದೆ ಬಾ ನೋಡು ಅಂತ ಹೇಳ್ತಾ ಇದ್ಲು. ಅಂದರೆ ಅಲ್ಲಿ ಸ್ವಲ್ಪ ರೆಸ್ಟ್ ರೂಮ್ ಅಂತಲೂ ಸಹ ಮಾಡಿದ್ದಾರೆ. ಇನ್ನು ಅಲ್ಲಿ ನನ್ನ ಮಗ ನಿಂತು ಅವ್ರ ಅಪ್ಪನ್ನ ವೆಯ್ಟ್ ಮಾಡ್ತಾ ಇದ್ದಾನೆ. ಇನ್ನು ನನ್ನ ಮಗಳು ಇಲ್ಲಿ ಬಂದು ನಿಂತಿದ್ದಾಳೆ, ಅಮ್ಮ ಫೋಟೋ ತೆಗಿ ಅಂತ ಹೇಳ್ಬಿಟ್ಟು. ಇನ್ನು ತುಂಬಾ ಖುಷಿಯಾಗಿತ್ತು ಅವ್ರಿಗಂತೂ, ಯಾಕಂದರೆ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ ದೇವಸ್ಥಾನದ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ನಾನು ಹೋಗಿದ್ದೆ. ಹಾಗೆ ಒಂದು ಸಣ್ಣ ಪುಟ್ಟ ಮಾತುಕತೆ ಅಲ್ಲಿದ್ದಂಥ ಜನ, ಅಂದರೆ ಅಲ್ಲಿದ್ದಂಥ ತಾತಿರು, ದನ ಮೇಯಿಸ್ತಾ ಇರುವಂಥ ತಾತಿರೆಲ್ಲ ಅಲ್ಲಿ ಬಂದು ಕುಂತಿದ್ರು. ಇನ್ನೂ ಮಾತಾಡಿಕೊಂಡು ಸುಮ್ಮನೆ ಕೂತಿದ್ದು. ಆಗ ನನ್ನ ಮಗಳು ಮಾಡಿರುವಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಇಬ್ಬರು ತುಂಬಾ ಆಟ ಆಡ್ತಾಯಿದ್ರು. ಅಲ್ಲಿ ಮೆಟ್ಲು ಮೇಲೆ ಕುಂತಿದ್ದಂಥ ನನ್ನ ಮಗನ ಫೋಟೋನ ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ, ಫೋಟೋ ತಕ್ಕೊಂಡು.
ಇನ್ನು ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದ ಮುಂದೆ ಎಲ್ಲ ತುಂಬ ಚೆನ್ನಾಗಿರುವಂತಹ ರಂಗೋಲಿ ಎಲ್ಲ ಬಿಟ್ಟು ಡೆಕೋರೇಷನ್ ಮಾಡಿದ್ದಾರೆ. ಎಷ್ಟು ಮುದ್ದಾಗಿ ಅಂದರೆ ನಿರ್ಮಾಣ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಗರುಡಗಂಬ ನೋಡಿದ್ರಂತೂ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಒಂದೊಂದು ಕಲ್ಲಲ್ಲೂ ಸಹ ಒಂದೊಂದು ದೇವರ ಮೂರ್ತಿಯನ್ನು ಅಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಹೊರಗಡೆ ಅಂತೂ ತುಂಬ ಚೆನ್ನಾಗಿದೆ. ಇನ್ನು ನನ್ನ ಮಗನ ಆಟ ನೋಡ್ತಾ ಇರ್ಬೋದು ನೀವು, ಎಷ್ಟು ಆಟ ಆಡ್ತಿದ್ದಾನೆ ನೋಡಿ ಅಲ್ಲಿ. ಯಾಕಂದರೆ ತುಂಬ ತೀಟೆ ಮಾಡೋದಂತೂ ತುಂಬ ಜಾಸ್ತಿನೇ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಹಸ್ಬೆಂಡು ಮತ್ತು ನಾನು ಕುಂತಿದ್ದೀವಿ, ಮತ್ತು ಅಲ್ಲಿ ಒಬ್ಬರು ತಾತ ಸಹ ಕುತ್ಕೊಂಡು ಮಾತಾಡ್ತಾಯಿದ್ರು. ಇನ್ನು ದೇವಸ್ಥಾನದ ಅರ್ಚಕರು ಇನ್ನೇನು ಬರೋ ಟೈಮ್ ಆಯಿತು, ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೆ, ಇನ್ನೂ ಬಂದಿರಲಿಲ್ಲ ಅಂತ. ಅವರು ಕರೆಕ್ಟಾಗಿ 11 ಗಂಟೆಗೆ ಬಂದರು. ಆ ಕಡೆ ಎಲ್ಲ ಫುಲ್ಲು ಊಟದ ವ್ಯವಸ್ಥೆ, ಕೊಠಡಿಗಳು ಫುಲ್ಲು ಎಲ್ಲ ಒಂದು ವ್ಯವಸ್ಥೆ ಮಾಡಿದ್ದಾರೆ ಆ ಕಡೆ. ಇವತ್ತು ಅಂಥ ವಿಶೇಷತೆ ಏನಿರಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೋಸ್ ಆಗಿದೆ. ಯಾಕಂದರೆ ಭಾನುವಾರದತ್ತು ತುಂಬ ಎಲ್ಲ ರಜೆ ಇರುತ್ತೆ ಎಲ್ಲರಿಗೂ, ಅವತ್ತು ಒಂದು ಜನ ಜಾಸ್ತಿ ಇರುತ್ತೆ, ಅವತ್ತು ಎಲ್ಲ ವ್ಯವಸ್ಥೆನೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೇವಸ್ಥಾನದಲ್ಲಿ ಓಪನ್ ಮಾಡಿದಂಥ ದೇವಸ್ಥಾನದ ಒಳಗೆ ಇದು ಈ ರೀತಿಯ ಒಂದು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಒಬ್ಬೊಬ್ಬರು ದಾನಿಗಳು ಕೊಟ್ಟಂತಹ ದುಡ್ಡನ್ನು ಈ ರೀತಿಯ ಒಂದು ಫೋಟೋ ಬ್ಯಾನರ್ ಮಾಡಿಸಿ, ಗೋಲ್ಡ್ ಕಟ್ಟುಗಜ್ ಥರ ಮಾಡಿಸಿ ಈ ಥರ ಫೋಟೋನ ಹಾಕಿದ್ದಾರೆ. ನೀವು ನೋಡ್ಬೋದು, ಫೋಟೋ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಆ ಫೋಟೋ ಒಂದೊಂದು ಫೋಟೋನು ಗೋಡೆಗಳಿಗೆಲ್ಲ ತಗ್ಲಾಕಿದ್ದಾರೆ. ಆ ಫೋಟೋದಲ್ಲಿ ಎಷ್ಟು ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಒಂದು ಹೆಸರು ಮತ್ತು ಅವ್ರು ಕೊಟ್ಟಿರುವ ಅಮೌಂಟನ್ನು ಸಹ ಮೆನ್ಷನ್ ಮಾಡಿದ್ದಾರೆ. ತುಂಬ ದೊಡ್ಡದಾಗಿ ವಿಸ್ತೀರ್ಣ ಅಂತಲೇ ಹೇಳ್ಬೋದು ಒಳಗಡೆ ದೇವಸ್ಥಾನದ್ದು. ಇದು ಬಂದು ಮೆರವಣಿಗೆ ದೇವರು ಆಂಜನೇಯ ಸ್ವಾಮಿದು. ಇನ್ನು ನಮ್ಮ ಆಂಜನೇಯ ಸ್ವಾಮಿಯ ಪೂಜೆಯ ಒಳಗಡೆ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಎಲ್ಲ ಹೂವು ಎಲ್ಲ ಹಾಕ್ಬಿಟ್ಟು ಅವರು ನೀಟಾಗಿ ಎಲ್ಲ ರೆಡಿ ಮಾಡೋ ತನಕ ಅವರು ತೋರಿಸಲ್ಲ. ಇನ್ನು ನಾವು ಸುಮ್ಮನೆ ಕುತ್ಕೊಂಡು ಅವರು ರೆಡಿ ಮಾಡೋ ತನಕ ವೆಯ್ಟ್ ಮಾಡ್ತಾಯಿದ್ದು. ಇನ್ನು ನನ್ನ ಮಕ್ಕಳಂತೂ ಇಬ್ಬರಂತೂ ತುಂಬಾ ಅವ್ರಿಗೆ ನೋಡಿ ಖುಷಿ ಆಗ್ತಿತ್ತು. ಯಾಕಂದರೆ ಇಲ್ಲೆಲ್ಲ ಬರೋದು ಅಪರೂಪನೇ ದೇವಸ್ಥಾನಗಳಿಗೆಲ್ಲ, ಮಕ್ಕಳು ಸ್ಕೂಲು ರಜಾ ಸಿಗಲ್ಲ. ಇನ್ನು ನಮ್ಮ ಚಿಕ್ಕ ಮಗ ಅಂತ ಹೇಳ್ಬಿಟ್ಟು ತುಂಬಾ ತೀಟೆ ಅವನು. ಈ ಥರ ಜಾಗ ಸಿಕ್ಕಿದ್ರಂತೂ ತುಂಬ ತರಲೆ ಮಾಡ್ತಾನೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ದೇವರ ದರ್ಶನ ನೀವು ನೋಡಿರ್ಬೋದು, ಆಂಜನೇಯ ಸ್ವಾಮಿ. ಸೊ ಯಾರಿಗೆ ಗೊತ್ತಿರಲ್ಲ ಅಂತಲೇ ಹೇಳ್ತೀನಿ, ನಮ್ಮ ಜೈ ಬಜರಂಗಿ ಸ್ವಾಮಿ ಆಂಜನೇಯ ಅಂತಲೇ ಹೇಳ್ಬೋದು. ಇನ್ನು ದೇವರದ ಇದು ಗರ್ಭಗುಡಿ ದರ್ಶನ. ಒಳಗಡೆ ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಯಾಕಂದರೆ ನಾನು ದೇವ್ರದ್ದು ಫೋಟೋ ತಕ್ಕೊಳಕ್ಕಾಗಲಿಲ್ಲ, ಪೂಜೆಗೆ ರೆಡಿ ಮಾಡ್ತಾಯಿದ್ರು. ತುಂಬ ಒಂದು ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಸೊ ನನಗೆ ತುಂಬ ಖುಷಿ ಆಯಿತು. ಒಂದು ಲೈಟಿಂಗ್ಸ್ ಆಗಿರ್ಬೋದು, ತುಂಬ ಒಂದು ಲೈಟಿಂಗ್ಸ್ ಆಗಿರ್ಬೋದು, ಸುತ್ತ ಒಂದು ಮಾಡಿರುವಂಥ ಕೆತ್ತನೆ ಕಲ್ಲಲ್ಲಿ ಮಾಡಿದ್ದಾರೆ. ಇನ್ನು ನಮ್ಮ ಹಸ್ಬೆಂಡು ಅಲ್ಲಿ ಸ್ವಲ್ಪ ಕುತ್ಕೊಂಡ್ರು, ಯಾಕಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಅವ್ರು ಈಗ ತಾನೇ ಬಂದಿದ್ದಾರೆ, ಎಲ್ಲ ನೀಟಾಗಿ ತೊಳೆದು ದೇವಸ್ಥಾನ ಮತ್ತು ಎಲ್ಲ ನೀಟಾಗಿ ಕಸ ಗುಡಿಸ್ಬಿಟ್ಟು ದೇವರಿಗೆ ಒಂದು ಹೂವದ ಅಲಂಕಾರ ಪ್ರತಿಯೊಂದು ಮಾಡಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೋ. ಇನ್ನೂ ಸಹ ಪೂಜೆ ಆಗಿಲ್ಲ, ಕುತ್ಕೊಂಡಿದ್ದೀವಿ. ಇನ್ನು ಇಬ್ಬರಂತೂ ತುಂಬಾ ಮಾತಾಡ್ತಾಯಿದ್ರು, ಆಟ ಆಡ್ತಾಯಿದ್ರು. ಅಲ್ಲಿದ್ದಂಥ ಗಂಟೆ ಹೊಡೆಯೋದು, ಅಲ್ಲಿ ಆ ಕಡೆ ಈ ಕಡೆ ಓಡಾಡೋದು. ಏಕೆಂದರೆ ಒಂದು ದೇವಸ್ಥಾನದೊಳಗೆ ಎಷ್ಟು ನಿಶಬ್ದವಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ವಾತಾವರಣ. ಇನ್ನು ಪೂಜೆ ಮಾಡಿದ ಎಲ್ಲ ತಂದು ಕೊಡೋಕ್ಕೆ ಎಲ್ಲ ಅವರು ಒಂದು ಬುಟ್ಟಿ ಕೊಟ್ಟಿದ್ದರು, ಎಲ್ಲ ಅದಕ್ಕೆ ಇಟ್ಟು ಕೊಟ್ಟು ಇನ್ನು ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗೇ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಏಕೆಂದರೆ ಯಾವುದೇ ರಶ್ ಇದ್ದಾಗ ಈ ಒಂದು ಸಮಾಧಾನ ಸಿಗಲ್ಲ. ಸೊ ಈಗ ಯಾರು ಜನ ಇಲ್ದಾಗ ಸಿಗುವಂತಹ ನೆಮ್ಮದಿ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ ಪೂಜೆ ಅಂತಲೇ ಹೇಳ್ಬೋದು. ಎಲ್ಲ ಪೂಜೆ ಎಲ್ಲ ಆಯಿತು. ಇನ್ನು ನಾವು ಮನೆಗೆ ಹೋಗೋಕ್ಕೆ ನನ್ನ ಮಕ್ಕಳಂತೂ ಇನ್ನು ಪೂಜೆ ಆಯಿತು, ಅಡ್ಬೀಳ್ತಾ ಇದ್ದಾರೆ ನೋಡಿ, ಯಾವ ರೀತಿ ಅಡ್ಬೀಳೋದು ಅಂತಲೇ ಪಾಪು ತೋರಿಸ್ತಾ ಇದ್ದಾನೆ. ಇನ್ನು ನಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗೋ ಟೈಮ್ ಆಯಿತು. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ.